ಸ್ವಾತಂತ್ರ್ಯ ಹೋರಾಟಗಾರರಾದ ದಿವಂಗತ ವೆಂಕನಗೌಡ ಮಾಲಿ ಪಾಟೀಲ್ ಇವರ ಸ್ಮರಣಾರ್ಥ ಇವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶ್ರೀಮತಿ ಮಲ್ಲಮ್ಮ ಗೌಡ್ಶಾನಿ ಮಾಲಿ ಪಾಟೀಲ್ ರವರು ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಪ್ರಪ್ರಥಮ ಬಹುಮಾನವ ಅರ್ಥವಾಗಿ ನಾಲ್ಕು ಸಾವಿರ ರೂಪಾಯಿಗಳನ್ನು ಪ್ರೋತ್ಸಾಹ ಧನವಾಗಿ ನೀಡ್ತಾ ಇದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರ ಕುಟುಂಬವನ್ನ ಗೌರವಿಸೋಣ, ಅಭಿನಂದಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಕುಮಾರ್ ನಿಂಗಣ್ಣ ದೇವೇಂದ್ರಪ್ಪ ನಾಯ್ಕೋಡಿ ಆ ವಿದ್ಯಾರ್ಥಿ ಈ ವರ್ಷ ನಮ್ಮ ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾನೆ. ದಯವಿಟ್ಟು ಅವರ ಕುಟುಂಬಸ್ಥರು, ಅವರ ತಂದೆಯವರಾಗಿರ್ತಕ್ಕಂಥ ದೇವೇಂದ್ರಪ್ಪ ನಾಯ್ಕೋಡಿ, ಬಹಳ ಸುದೈವ ಇದು, ಮಗ ಪಾಸಾದಕ್ಕೆ ತಂದೆಗೆ ಗೌರವ. ಬಹುಶಃ ಈ ಇತಿಹಾಸವು ಕೂಡ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಇಲ್ಲಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳಿಗೂ ಕೂಡ ಒಂದು ಪ್ರೇರಣೆ ಆಗ್ಲಿ, ನಾವು ಚೆನ್ನಾಗಿ ಕಲ್ತ್ರೆ ನಮ್ಮ ತಂದೆಗೆ ಗೌರವ ಸಿಗ್ತದಂತಕ್ಕಂಥದ್ದು, ಮಕ್ಕಳಿಗೂ ಖುಷಿ ಆಗ್ತದೆ, ತಂದೆಗೂ ಕೂಡ ಖುಷಿ ಆಗ್ತದೆ ಅಂತ ಅರ್ಥಪೂರ್ಣವಾಗಿರ್ತಕ್ಕಂಥ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ವೆಂಕನಗೌಡ ಪರಿವಾರಕ್ಕೆ ಅನಂತ ಧನ್ಯವಾದಗಳನ್ನ ತಿಳಿಸುತ್ತಾ ಈ ಪ್ರಥಮ ಬಹುಮಾನವನ್ನ ಮಾತೋಶ್ರೀಯವರಾಗಿರ್ತಕ್ಕಂಥ ಶ್ರೀಮತಿ ಮಲ್ಲಂ ಗೌಡ್ಶಾನಿ ಅವರ ಅಮೃತ ಹಸ್ತದಿಂದಲೇ ವಿತರಿಸಬೇಕಂತೇಳಿ ಮಹನೀಯರಲ್ಲಿ ವಿನಂತಿ.
ಅವಿ ಚಪ್ಪಾಳೆ. ಅಂಕಲರ್ಗೆ ಅದೇ ಅಂಕಲರ್ಗೆ ನನ್ನ ಮಕ್ಕಳು ಅದೇ.
ದ್ವಿತೀಯ ಬಹುಮಾನ ಅದೇ ಸ್ವತಂತ್ರ ಹೋರಾಟಗಾರರಾಗಿರ್ತಕ್ಕಂಥ ದಿವಂಗತ ವೆಂಕನಗೌಡ ಮಾಲಿ ಪಾಟೀಲ್ ಇವರ ಸ್ಮರಣಾರ್ಥವಾಗಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶ್ರೀಮತಿ ಮಲ್ಲಮ್ಮ ಗೌಡ್ಶಾನಿ ಮಾಲಿ ಪಾಟೀಲ್ ರವರು ಎಸ್ ಎಸ್ ಎಲ್ ಸಿಯಲ್ಲಿ ದ್ವಿತೀಯ ಅಂಕ ಸ್ಥಾನವನ್ನು ಪಡೆದಿರ್ತಕ್ಕಂಥ ಕುಮಾರಿ ಭಾಗ್ಯಶ್ರೀ ರಾಚಯ್ಯ ಹಿರೇಮಠ ಇವರಿಗೆ ಮೂರು ಸಾವಿರ ರೂಪಾಯಿಗಳ ಗೌರವ ಧನವನ್ನು ನೀಡ್ತಾ ಇದ್ದಾರೆ. ಈ ಬಹುಮಾನವನ್ನ ಅವರ ಕುಟುಂಬಸ್ಥರು ಅಂದ್ರೆ ಬಂದ್ ಅವರ ತಾಯಿಯವರು ದಯವಿಟ್ಟು ಬರಬೇಕು. ಭಾಗ್ಯಶ್ರೀ ಅವರ ಅವ್ರದ್ದು ಎಕ್ಸಾಮ್ ನಡೆದಿರೋದ್ರಿಂದ ಯಾವ ಮಕ್ಕಳು ಕೂಡ ಇವತ್ತು ಪ್ರಶಸ್ತಿ ಸ್ವೀಕರಿಸಲಿಕ್ಕೆ ಬಂದಿಲ್ಲ, ಅವ್ರ ಕುಟುಂಬಸ್ಥರು ಬಂದಿದ್ದಾರೆ. ದಯವಿಟ್ಟು ಅವರ ತಾಯಿಯವರು ಬಂದು ಅವರ ಹಿರಿಯ ಮಗಳಾಗಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ರೂಪಾಯಿ ಬಹುಮಾನವನ್ನು ಹೆಚ್ಚಿಸಿರ್ತಕ್ಕಂಥ ಯಂಕಮ್ಮ ಗೌಡ್ತಿ ಅವರ ಅಮೃತ ಹಸ್ತದಿಂದ ದ್ವಿತೀಯ ಬಹುಮಾನವನ್ನು ವಿತರಿಸಬೇಕಂತೇಳಿ ಮಹನೀಯರಲ್ಲಿ ವಿನಂತಿ.
ಹಾಗೆ ದ್ವಿತೀಯ ಬಹುಮಾನ ಸಾರಿ ದ್ವಿತೀಯ ಬಹುಮಾನವನ್ನ ಮೂರು ಸಾವಿರ ರೂಪಾಯಿಗಳನ್ನ ನೀಡಿದ್ದಾರೆ. ತೃತೀಯ ಬಹುಮಾನ ಈ ವರ್ಷ ಎರಡು ಸಾವಿರ ರೂಪಾಯಿ. ಆದ್ರೆ ಆ ಎರಡು ಸಾವಿರ ರೂಪಾಯಿ ಇಬ್ಬರಲ್ಲಿ ಹಂಚಿ ಹೋಗಿದೆ. ಆದ್ದರಿಂದ ಒಂದು ಸಾವಿರ ರೂಪಾಯಿ ಅಂತೆ ನಾವು ಇಬ್ಬರು ವಿದ್ಯಾರ್ಥಿಗಳಿಗೆ ಆ ಬಹುಮಾನವನ್ನ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ತೃತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ಕುಮಾರ್ ಅನಿಲ್ ಪಾಪಣ್ಣ ಜಾಧವ್. ಅನಿಲ್ ಪಾಪಣ್ಣ ಜಾಧವ್, ಬಹುಶಃ ಅವ್ರ ಕುಟುಂಬಸ್ಥರು ಯಾರಾದ್ರೂ ಬಂದ್ರೆ ತಗೊಳ್ಬೇಕು, ಇಲ್ಲಾಂದ್ರೆ ಅವ್ರ ಸಹೋದರರಿದ್ದಾರೆ ಸಾಕಷ್ಟು ಜನ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಯ ಪರವಾಗಿ ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಬಂದು ಈ ಬಹುಮಾನವನ್ನ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಂದ ಸ್ವೀಕರಿಸಬೇಕಂತೇಳಿ ವಿನಂತಿ. ಭೀಮನಗೌಡ ದದ್ದಲ್ ಸರ್ ಅವರು ಮತ್ತು ಯಂಕಂ ಗೌಡ್ಶಾನಿ ಅವರ ಮನೆಯವರು ಜಂಟಿಯಾಗಿ ಈ ಬಹುಮಾನವನ್ನ ವಿತರಿಸಬೇಕಂತೇಳಿ ಮಹನೀಯರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ಟ್ರೇ ತಗೊಂಬರಪ್ಪ, ಕೊಟ್ಟು ತಗೊಂಬರ್ಲ. ಇನ್ನೊಂದು ಇನ್ನೋರ್ವ ವಿದ್ಯಾರ್ಥಿ ತೃತೀಯ ಸ್ಥಾನವನ್ನು ಪಡೆದಿದ್ದಾನೆ, ಕುಮಾರ್ ಆನಂದ್ ಗೋವಿಂದ್ ಜಾಧವ್. ಆನಂದ್ ಗೋವಿಂದ್ ಜಾಧವ್ ತೃತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿ. ಆ ವಿದ್ಯಾರ್ಥಿಯು ಕೂಡ ಸಾವಿರ ರೂಪಾಯಿಗಳ ಬಹುಮಾನವನ್ನ ನೀಡ್ತಾ ಇದ್ದಾರೆ ಪರಿವಾರದವರು. ಈ ಬಹುಮಾನವನ್ನ ವೇದಿಕೆ ಮೇಲಿನ ಗಣ್ಯರಾಗಿರ್ತಕ್ಕಂಥ ಮಾಜಿ ಕೆ ಎಂ ಎಫ್ ನ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಸಂಗನಗೌಡ ಮಾಗ್ನೂರ್ ಅವರು ಮತ್ತು ಮುರಾಳ ಸಾಹೇಬರು ಜಂಟಿಯಾಗಿ ಬಹುಮಾನವನ್ನು ವಿತರಿಸಬೇಕಂತೇಳಿ ವಿನಂತಿ. ಆ ವಿದ್ಯಾರ್ಥಿಯ ಪರವಾಗಿ ಯಾರಾದರೂ ಬಂದು ಬಹುಮಾನ ಸ್ವೀಕರಿಸಬೇಕಂತೇಳಿ ವಿನಂತಿ. ಅವ್ರ ಸಹೋದರಿದ್ರೆ. ಬಹುಮಾನವನ್ನು.